ಸ್ನೇಹಿತರೆ ನಮಸ್ಕಾರ. ಇವತ್ತು ಕುಣಿಗಲ್ ಅಂತಿದ್ದಂಗೆ ನಮಗೆಲ್ಲ ಕುದುರೆ ಫಾರಮ್ಮು ಅಥವಾ ಕುದುರೆ ಅಂತ ನೆನಪಾಗುತ್ತೆ. ಅದ್ರ ಜೊತೆಗೆ ಇನ್ನೊಂದಿದೆ, ಮೂಡಲ್ ಕುಣಿಗಲ್ ಕೆರೆ ನೋಡೋಕ್ಕೊಂದು ವೈಭೋಗ ಅಂತ ಹೇಳಿ ಜಾನಪದ ಶೈಲಿಯ ಒಂದು ಹಾಡಿದೆ. ಆ ಆ ಕುಡಿ ಕುಣಿಗಲ್ ಕುದುರೆ ಫಾರಮ್ ಪಕ್ಕದಲ್ಲೇ ಹೊಂದಿಕೊಂಡಂಥ ಇರೋ ಕೊಣ ದೊಡ್ಡ ಕೆರೆ ಏರಿ ಮೇಲೆ ನಾವು ಬಂದಿದ್ದೀವಿ. ನೀವು ನೋಡ್ತಾ ಇದ್ದೀರ ಸತ್ಯಗಣಪತಿ ದೇವಾಲಯ. ಅದೇ ರೀತಿ ಪಕ್ಕದಲ್ಲಿ ಕುಣಿಗಲ್ಗೆ ಹೆಸರು ಬರೋದಕ್ಕೆ ನರ್ತನಪುರಿ ಅನ್ನೋದು ಮೊದಲಿತ್ತು. ಹಾಗಾಗಿ ನರ್ತನಪುರಿ ಶ್ರೀ ಪದ್ಮನಾಭೇಶ್ವರ ಸ್ವಾಮಿ ದೇವಾಲಯ. ಹೀಗೆ ಇಲ್ಲೊಂದು ಸುಂದರವಾದ ಪಾರ್ಕ್ ಇದೆ. ಹಲವಾರು ಹಿರಿಯರು ವಿಶ್ರಾಂತಿ ಪಡೀತಾ ಇದ್ದಾರೆ. ಈಗ ಕುಣಿಗಲ್ ದೊಡ್ಡ ಕೆರೆಯನ್ನು ನಾನು ನಿಮಗೆ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನನ ಮಾಡ್ತೀನಿ. ಯಾಕೆ ಅಂತ ಅಂದರೆ ನಮ್ಮ ಕುಣಿಗಲ್ಗೆ ಕುದುರೆ ಎಷ್ಟು ಮುಖ್ಯನೋ ಅದೇ ರೀತಿ ಕುಣಿಗಲ್ ಕೆರೆಯು ಅಷ್ಟೇ ಒಂದು ಮುಖ್ಯ. ಜಾನಪದ ಶೈಲಿನಲ್ಲಿ ಇಲ್ಲಿ ಹಾಡಾಡಿದ್ದಾರೆ. ಮೂಡಲ್ ಕುಣಿಗಲ್ ಕೆರೆ ನೋಡೋಕ್ಕೊಂದು ವೈಭೋಗ, ಮೋಡಿ ಬಂದಾನು ಚಂದಿರಾಮ ಅಂತ ಹೇಳಿ. ಹೀಗೆ ಅದ್ಭುತವಾದ ಒಂದು ಕಥಾನಕವನ್ನು ಈ ಕೆರೆಯ ಸುತ್ತ ಕಟ್ಕೊಡ್ತಾರೆ. ನಾವಿಲ್ಲಿ ನೋಡ್ತಾ ಇದ್ದೀವಿ, ಇದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಭಿವೃದ್ಧಿ ಮಾಡಿದರು. ನೋಡಿ, ಎಲ್ಲ ಕೂಡ ಹಾಳಾಗಿದೆ. ಕೇವಲ ಬಿಲ್ ಮಾಡ್ಕೊಳ್ಳೋ ತನಕ ಮಾತ್ರ ಅಷ್ಟೇ, ಮುಗ್ದೋಯ್ತು. ಹ್ಞೂ ನೋಡಿ, ಇಂಥ ದೊಡ್ಡ ಕೆರೆ ಸುತ್ತಳತೆ ಬಂದು ಸಾವಿರದ ಮೂವತ್ತು ಎಕರೆ, ರಾಮಬಾಣ ಅಂತ ಹದಿನೇಳು ಮೈಲು, ಅಚ್ಚುಕಟ್ಟು ಎರಡು ಸಾವಿರದ ಎಂಟುನೂರು. ಎಂಥ ಅದ್ಭುತವಾದ ಕೆರೆ. ಆ ಕೆರೆಯ ಒಂದು ವಿಶೇಷವಾಗಿ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಮಾಡಿರುವಂಥ ಎಲ್ಲ ಅಭಿವೃದ್ಧಿ ಕೆಲಸಗಳು ಕೇವಲ ಬಿಲ್ಗೆ ಆಗಿದೆ ಅಂತಾರೆ. ಹಾಗೆ ಮುಂದುವರೆದು ನಾವು ಹೋಗಬೇಕಾದ್ರೆ ಇಲ್ಲೊಂದು ನೀರ್ಬಾಗಿಲು ಆಂಜನೇ ಆಂಜನೇಯ ಸ್ವಾಮಿ ಅಂತ ಒಂದು ದೇವಾಲಯ ಕೂಡ ಇದೆ. ಆಂಜನೇಯ ರಾಮನ ಜಪ ಮಾಡ್ತಾ ಇದ್ದಾನೆ, ಯಾಕೆಂದ್ರೆ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಆ ರೀತಿಯ ಒಂದು ಕಲ್ಪನೆಯಲ್ಲಿ ಒಂದು ಅದ್ಭುತವಾದ ಪೇಂಟಿಂಗ್ ತುಂಬ ಅದ್ಭುತವಾಗಿ ಇದೆ. ಇದು ಹೆಸರು ಬಂದು ನೀರ್ಬಾಗಿಲು ಆಂಜನೇಯ ಸ್ವಾಮಿ ಅಂತ ಹೇಳಿ. ಯಾರೋ ಕೆಲಸ ಮಾಡ್ತಾ ಇದ್ದಾರೆ, ಪರಿಚಯದವರನ್ನೇ. ಶಂಕರಣ್ಣ, ಏನೆಲ್ಲ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀರಲ್ಲ?
ನಾವು ಅಯೋಧ್ಯೆಗೆ ಹೋಗ್ಬೇಕಾಗಿತ್ತಲ್ವಾ, ಕರ್ಸೇವೆಗೆ ಮಾತ್ರ ಹೋಗಿದ್ವಿ ಬಾಬ್ರಿ ಮಸೀದಿ ಟೈಮಲ್ಲಿ.
ಹಾಂ ಹಾಂ ಹಾಂ
ಇವಾಗ ಏನು ಅಂತಾರೆ, ಸೋಮವಾರ ಇಪ್ಪತ್ತೆರಡನೇ ತಾರೀಕು ಏನು ಅಂದರೆ ಎಲ್ಲ ರಾಮಲಲ್ಲ ವಿಗ್ರಹ ಎಲ್ಲ ಪ್ರತಿಷ್ಠಾಪನೆ ಮಾಡ್ತಾರೆ. ನಾವಲ್ಲಿ ಹೋಗೋಕೆ ಆಗ್ತಿಲ್ಲ ಈಗ ಅನಿವಾರ್ಯ ಕಾರಣದಿಂದ.
ಹಾಂ
ಅದಕ್ಕೆ ತುಂಬ ವರ್ಷ ಆದಮೇಲೆ ಅವಕಾಶ ಸಿಕ್ಕಿಂದ ಈ ಆಂಜನೇಯನ ಸೇವೆ ಇಲ್ಲೇ ಮಾಡೋಣ. ಆಂಜನೇಯನ ಸೇವೆ ಮಾಡಿದ್ರೆ ರಾಮಂಗ ಸೇರುತ್ತೆ ಅಂತ ನಾವು ಕರ್ಸೇವಕರಾಗಿ
ನೀವು ಕರಸೇವಕರಾ? ಅಂದರೆ ಅವಾಗೆಲ್ಲ ಮಸೀದಿ ಎಲ್ಲ ಗಲಾಟೆ ಆದಾಗ ನೀವು ಹೋಗಿದ್ರಾ?
ನಾವು ಹೋಗಿದ್ವಿ, ತೊಂಬತ್ತನೇ ಇಸ್ವಿಲಿ ನಾವು ಹೋಗಿದ್ವಿ.
ಇಲ್ಲ ಇಲ್ಲ. ಎಷ್ಟು ಜನ ಹೋಗಿದ್ರಿ?
ಅವತ್ತು ಎಂಟು ಜನ ಕುಣಿಗಲ್ಲಿಂದ ಹೋಗಿದ್ವಿ.
ಹಾಂ
ಅಲ್ಲಿ ಹೋಗ್ಬಿಟ್ಟು ಇವ ಐ ಮೂರು ಜನ ಮಾತ್ರ ಅಯೋಧ್ಯೆ ಕಂಪ್ಲೀಟ್ ಹೋಗ್ಬಿಟ್ಟು ಸೇವೆ ಮಾಡ್ಬಿಟ್ಟು ಏನಿದೆ ಮುಗಿಸ್ಕೊಂಬಂದ್ವಿ.
ಹಾಂ
ಇನ್ನು ಐದು ಜನ ಏನು ಅಂದರೆ ಮಧ್ಯದಲ್ಲಿ ಅರೆಸ್ಟ್ ಆಗ್ಬಿಟ್ಟವರು.
ಇಲ್ಲಿ ತಡೀರಿ ತಡೀರಿ ಒಂದು ನಿಮಿಷ. ಇದೊಂಚೂರು ಎಲ್ಲ ಕ್ಲೀನಾಗಿ ಡೀಟೇಲ್ಸ್ ಹೇಳಿ.
ಹಾಂ
ನಮ್ಮ ವಸಂತವಾಣಿಲಿ ಲಕ್ಷಾಂತರ ಜನ ನೋಡ್ತಾರೆ.
ಹಾಂ
ಯಾಕೆ ಅಂದರೆ ಈಗ ಅಲ್ಲೂ ಕರಸೇವಕರು, ಇಲ್ಲೂ ಕರಸೇವಕರು. ನೋಡಿ, ಇಲ್ಲಿ ಕೈಯಲ್ಲಿ ಪೊರ್ಕೆ ಇದೆ.
ಆ ಇಲ್ಲೂ ಕೂಡ ಕರಸೇವೆ ಮಾಡ್ತೀವಿ ಅಂತ ಮಾಡ್ತಿದ್ದಾರೆ. ಇಲ್ಲಿ ಮಂಜಣ್ಣ ಮತ್ತು ಶಂಕರಣ್ಣ ಜೊತೆಲಿದ್ದಾರೆ. ಸ್ನೇಹಿತರೆ, ನಾನು ಸಂಪೂರ್ಣ ವಿಡಿಯೋನ ನಿಮಗೆ ತೋರಿಸ್ತೀನಿ, ದಯವಿಟ್ಟು ನೋಡಿ. ಹೇಳಿ ಶಂಕರಣ್ಣ, ನಿಮ್ಮ ನಿಮ್ಮ ಅನುಭವ ಹೇಗಿತ್ತು ಕರಸೇವೆ ಸಂದರ್ಭದಲ್ಲಿ ಅಂತ ಹೇಳಿ.
I ಕುಣಿಗಲ್ ಪಟ್ಟಣದಿಂದ ನಾವು ಅಯೋಧ್ಯೆಗೆ ಅಂತ ಕರ್ಸೇವೆಗೆ ಹೋದಾಗ ನಾವು ಎಂಟು ಜನ ಆಯ್ಕೆ ಮಾಡ್ಕೊಂಡ್ವಿ. ಆ ನಾಗೇಶ್ರಾಯರ ನೇತೃತ್ವದಲ್ಲಿ ಚುಂಚನಗಿರಿ ಮಠದ ಸ್ವಾಮೀಜಿ, ಬೇಲಿ ಮಠದ ಸ್ವಾಮೀಜಿ, ಮೂರು ಜನ ಸ್ವಾಮೀಜಿಗಳು ನಮ್ಗೆ ಆಶೀರ್ವಾದ ಮಾಡಿ ಕುತ್ತಿಗೆಗೆ ಎಲ್ಲ ಹಾರ ಹಾಕ್ಬಿಟ್ಟು ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಕುಣಿಗಲ್ ಪಟ್ಟಣದ ಮೆರವಣಿಗೆ ಮಾಡ್ಬಿಟ್ಟು ನಾವು ತುಮಕೂರ್ಗೆ ಹೋದ್ವಿ. ನಂತರ ಬೆಂಗಳೂರು ಟ್ರೈನಿಂದ ಮಡ್ರಾಸ್ಗೆ ಹೋಗಿ, ಮಡ್ರಾಸಲ್ಲಿ ಏನಾಯಿತು ಅಂದರೆ ಅಲ್ಲಿ ಕಾಶಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ವಾರಣಾಸಿ ಟ್ರೈನ್ಗೆ ಅಂತ ಹೋದ್ವಿ. ಅದರಲ್ಲಿ ನಾವು, ಮಂಜುನಾಥ್, ರಮೇಶು, ನಾರಾಯಣ್ ಎಲ್ಲ ಸೇರಿ ಎಂಟು ಜನ ಅಲ್ಲಿ ಹೋದಾಗ ಏನಾಯಿತು ಅಂತಂದರೆ ಅಲ್ಲಿ ದ ರಾಜ್ಯದಿಂದ ಬಂದಿದ್ದ ಲಕ್ಷಾಂತರ ಜನ ಎಲ್ಲ ಕಾಶಿಲೇ ಸೇರ್ಕೊಂಡ್ವಿ. ಅದಾದಮೇಲೆ ಏನಾಯಿತು, ಮಾರನೇ ದಿನ ಬೆಳಗಾಗಿದ್ದ ತಕ್ಷಣ ನಾವು ಇನ್ನು ಏಳು ದಿನದ ಟೈಮಲ್ಲಿ ಅಲ್ಲಿಂದ ಅರವತ್ತ್ನಾಲ್ಕು ಕಿಲೋಮೀಟ್ರ್ ನಾವು ಕಾಶಿಗೆ ಹೋಗ್ಬೇಕಾಯಿತು. ಅಲ್ಲಿಂದ ಕಾಶಿಯಿಂದ ಟ್ರೈನ್ ಯಾವುದೂ ಇರಲಿಲ್ಲ, ಕರ್ಫ್ಯೂ ಎಲ್ಲ ಇತ್ತು, ಮತ್ತು ಲಾಠಿ ಚಾರ್ಜ್ ಆಯಿತು. ಗದ್ದೆಬೇಲ್ ಮುಖಾಂತರ ನಾವು ಹೋಗೋಣ ಅಂತ ಹೋದ್ವಿ, ಹೋಗೋಕ್ಕಾಗ್ದಲ್ಲ ವಾಪಸ್ ಬಂದ್ವಿ. ಅಲ್ಲಿಂದ ಕಾಶಿಯಿಂದ ಮತ್ತೆ ಏನೋ ಒಂದು ಜೀಪ್ ಸಿಕ್ತು. ಅಲ್ಲಿ ರಾಣಿಗಂಜು, ಲಾಲ್ ಸರಾಯ್, ಫೂಲ್ಪುರ್, ಬಿಲ್ಲಾರ್ಘಟ್ ಅಂತ ಊರುಗಳೆಲ್ಲ ಸೇರಿ ಹೋದ್ವಿ. ನಾವು ಅರವತ್ತ್ನಾಲ್ಕು ಕಿಲೋಮೀಟ್ರ್ ಹೋದ್ವಿ. ಅಲ್ಲಿ ಏನಾಯಿತು, ಲಾಠಿ ಚಾರ್ಜ್ ಕರ್ಫ್ಯೂ ತಕ್ಷಣ ನಮ್ಮನ್ನು ವಾಪಸ್ಸು ಕಾಶಿ ಕ ಕರ್ಕೊಂಬಂದರು. ಆಮೇಲೆ ಬೇರೆ ರೂಟಲ್ಲಿ ಹೋಗಿ ನಾವು ಕಾಶಿಯಿಂದ ಸುಲ್ತಾನ್ಪುರ್ಗೆ ಹೋದ್ವಿ. ಬದೌಲಿ ಅನ್ನೋ ಗ್ರಾಮ ಸಿಕ್ತು. ಬದೌಲಿ ಅನ್ನೋ ಗ್ರಾಮದಿಂದ ಹೋಗಿ ಅಲ್ಲಿ ನಾವು ಟ್ರೈನ್ ರೂಟ್ದಲ್ಲೇ ನಡ್ಕೊಂಡು ಕಂಪ್ಲೀಟ್ ಹೋದ್ವಿ. ಅಲ್ಲಿ ಹೋದ ಅಯೋಧ್ಯೆಗೆ ಏನು ಅಂತಂದರೆ ಒಂದು ರಾಮ ಮಂದಿರ ಒಂದು ದೊಡ್ಡದಿತ್ತು, ರಾಮನಾಥ್ ಚಬುತ್ತರ ಅಂತ ಹೇಳ್ಬಿಟ್ಟು ಒಂದು ಛತ್ರ ಇತ್ತು. ಒಂದೊಂದು ಚೌಟ್ರದಲ್ಲಿ ಸುಮಾರು ಸಾವಿರದಿಂದ ಸಾವಿರ ಐನೂರು ಜನ ಸೇರ್ಕೊಳ್ತಾರೆ. ನಾವು ಮೂರನೇ ಫ್ಲೋರಲ್ಲಿ ನಮ್ಮನ್ನೆಲ್ಲ ಕೂಡೋಕೆ ಅವಲಕ್ಕಿ ಗಿಲಕ್ಕಿ ಹಾಂ ಬ ಇಲ್ಲ ಇವರು ಪೊಲೀಸ್ ಪೊಲೀಸ್ನವ್ರು ಕೂಡಾಕೋದ್ರು.
ಪೊಲೀಸ್ನವರು
ಅಷ್ಟೊತ್ತಿಗೆ ಏನಾದ್ರು ಮಧ್ಯೆ ಲಾಠಿ ಚಾರ್ಜ್ ಆದಾಗ ಸುತ್ತಲೂ ಸುಮಾರು ನಾಲ್ಕು ಕಡೆಯಿಂದ ಅಟ್ಯಾಕ್ ಮಾಡೋಕ್ಕೆ ಅಂತ ಬಂದಾಗ ಏನಾದ್ರು ಎಲ್ಲ ಚೌಲ್ಟ್ರಿ ಒಳಗಡೆ ಹೋಗಿ ಸೇರ್ಕೊಂಡಾಗ ಏನಾಯಿತು ಅಂತಂದರೆ ಎಲ್ಲ ಬಂದೋಬಸ್ತ್ ಆಗಿತ್ತು. ಆಮೇಲೆ ಬೇರೆ ಕಡೆ ರಾಜ್ಯದಿಂದ ಬಂದಿದ್ದವರೆಲ್ಲ ಇದ್ವಿ. ಬೆಳಗ್ಗೆ ಎಂಟು ಗಂಟೆ ಟೈಮಲ್ಲಿ ಏನು ಅಂತಂದರೆ ನಾಲ್ಕು ದಿಕ್ಕಿಂದ ಅಯೋಧ್ಯೆ ಕಡೆಯಿಂದ ಒಂದು ಕಡೆ, ಒಂದು ಸರಯು ನದಿಯಿಂದ ಒಂದು ಕಡೆ, ನಾಲ್ಕು ದಿಕ್ಕಿಂದ ಜನ ಬಂದಾಗ ಏನು ಅಂದರೆ ಬೆಳಗ್ಗೆ ಎಂಟು ಗಂಟೆಲ್ಲ ಲಾಠಿ ಚಾರ್ಜ್ ಶುರು ಆಯಿತು. ಲಾಠಿ ಚಾರ್ಜ್ ಶುರು ಆದ ತಕ್ಷಣ ಫೈರಿಂಗ್ ಶುರು ಆಯಿತು, ಗೋಲಿಬಾರ್ ಎಲ್ಲ ಶುರು ಆಯಿತು. ಎಲ್ಲ ಮನೆ ಮುಂದೆ ದೇವಸ್ಥಾನ ಮುಂದೆ ನೀರಿಟ್ಟಿದ್ರು. ಟಿಯರ್ ಗ್ಯಾಸ್ ಶೆಲ್ ಏನಾರು ಓಪನ್ ಆಯಿತು ಅಂದರೆ ನಿಮಗೇನು ತೊಂದರೆ ಆಗೋದು ಬೇಡ, ನೀವೆಲ್ಲ ತೊಳ್ಕೊಳ್ಳಿ, ಕಣ್ಣೆಲ್ಲ ತೊಳ್ಕೊಳ್ಳಿ ಅಂತ. ಅಷ್ಟೊತ್ತು ಮುಂದೆ ಏನು ಸುಮಾರು ಆಗಲೇ ಹತ್ತು ಗಂಟೆ ನಲ್ವತ್ತು ನಿಮಿಷ ಆಯಿತು. ಅಷ್ಟೊತ್ತಿಗೆ ಎರಡು ಬಾರಿ ಗಲಾಟೆ ಆಗಿತ್ತು, ಒಂದು ಬಾರಿ ಫೈರಿಂಗ್ ಆಗಿತ್ತು. ಫೈರಿಂಗಲ್ಲಿ ಆಲ್ಮೋಸ್ಟ್ ಆಲ್ ಸುಮಾರು ಸಾಕಷ್ಟು ಜನ ಸತ್ತೋಗಿರೋ ಡೆಡ್ ಬಾಡಿ ಎಲ್ಲ ತಗೊಂಡೋದ್ರು. ಸರಯು ನದಿಯಿಂದ ಬರ್ತಂಗೆ ಏನು ಒಂದೇ
ಆ ಹೆಣಗಳೆಲ್ಲ ಮಧ್ಯೆ ನೀವು ಕೆಲಸ ಮಾಡಿದ್ದೀರಾ?
ಆ ಹೆಣ್ಗಳು ಮಧ್ಯದಲ್ಲಿ ಏನು ಅಂತ ನಾವು ಜೊತೆಲೇ ಇದ್ವಲ್ವಾ, ಪೊಲೀಸ್ನವ್ರು ಬೇಗ ಬೇಗ ಅಂತ ಭಯ ಆಯಿತು.
ಅಲ್ಲೇ ಭಯ ಆಗಲಿಲ್ಲ ಅವರೆಲ್ಲ ಸಾಯ್ಬೇಕಾದ್ರೆ?
ಆಮೇಲೆ ನಾವೇನಂದ್ರೆ ಎರಡನೇ ರೌಂಡು ಲಾಠಿ ಚಾರ್ಜ್ ಮಾಡಿದಾಗ ನಾವು ಮಂಜುನಾಥ್ ಮತ್ತು ರಮೇಶ್ ಎಲ್ಲ ಏನು ಮಾಡಿದ್ವಿ ಅಂದರೆ ಆಂಜನೇಯನ ವಿಗ್ರಹ ದೇವಸ್ಥಾನದೊಳಗಡೆ ಹೋಗಿ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಆಂಜನೇಯನ ವಿಗ್ರಹ ಇದರಿಂದ ತಪ್ಪಿಸ್ಕೊಂಡು ಒಳಗೆ ಹೋಗ್ಬಿಟ್ವಿ. ಅಲ್ಲಿ ಮಿಲಿಟ್ರಿ ಅಧಿಕಾರಿಗಳು, ಲೋಕಲ್ ಪೊಲೀಸ್ ಅಧಿಕಾರಿಗಳು ಯಾವುದೇ ದೇವಸ್ಥಾನದ ಒಳಕ್ಕೂ ಬರ್ದಲೆ ಬೂಟ್ ಹಾಕಿರೋದ್ರಿಂದ ಅಲ್ಲಿ ಬರಲಿಲ್ಲ. ಉತ್ತರ ಪ್ರದೇಶ ಸಂಸ್ಕೃತಿ ಯಾರಿಂದ ಬರಲಿಲ್ಲ.
ಹಾಂ ಹಾಂ ಹಾಂ
ಅವರೆಲ್ಲ ಆದ್ಮೇಲೆ ಮಧ್ಯಾಹ್ನ ಹನ್ನೆರಡುವರೆ ಗಂಟೆಗೆ ಏನಾಯಿತು ಅಂದರೆ ಮತ್ತೆ ಅಶೋಕ್ ಸಿಂಗಲು, ಉಮಾಭಾರತಿ, ವಿನಯ್ ಕಟ್ಟಿಯಾರು ಇವ್ರದ್ದೊಂದು ತಂಡ ಬಂತು. ಅವ್ರ ಜೊತೆ ನಾವು ಹೋಗ್ಬಿಟ್ಟು ನಾವು ಮಂದಿರ ಅಲ್ಲೇ ಕಟ್ಟುವೆ, ಬೋಲ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ಟು ಎಲ್ಲ ಹೋದ್ವಿ.
ಹ್ಞೂ
ಅವಾಗ ಮತ್ತೆ ಲಾಠಿ ಆದಾಗ ಏನು ಅಂತಂದರೆ ಫೈರಿಂಗ್ಗೆ ಆರ್ಡ್ರ್ ಕೊಟ್ಟಾಗ ಏನು ಅಂತಂದ್ರೆ ಅಲ್ಲ ಸಾಕಷ್ಟು ಜನ ಫೈರಿಂಗ್ ಆಯಿತು. ಫಸ್ಟು ಲಾಠಿ ಚಾರ್ಜ್ ಮಾಡಿದ್ರು. ಗೋ ಎಲ್ಲ ಏಟಾಗಲ್ಲ.
ನಿಮ್ಗೇನಾರು ಏಟ್ ಬೀಳ್ತಾ?
ನಮ್ಮ ಜೊತೆ ಸಣ್ಣ ಪುಟ್ಟ ಲಾಠಿ ಚಾರ್ಜ್ ಆದಾಗ ನಮ್ಮ ಜೊತೆ ಹೋದವ್ರಿಗೆ ಎಲ್ಲರಿಗೂ ಏಟಾಯಿತು, ಸಿಕ್ಕಾಪಟ್ಟೆ ಏಟಾಯಿತು. ಏಟು ಲೆಕ್ಕಿಸಲ್ಲ, ಏಕೆಂದರೆ ನಾವು ಜೀವನ ನಮ್ಗೆ ಗೊತ್ತು ಜೀವ ತೆಗಿತಾರೆ ಅಂತ ನಾವು ಹೋಗ್ಬೇಕಾದ್ರೆ ನಿಶ್ಚಯ ಮಾಡ್ಕೊಂಡು ಹೋದ್ವಿ. ಮನೇಲಿ ಒಪ್ಪದಲ್ಲೇ ಇದ್ರೂ ಈ ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅಯೋಧ್ಯೆಗೆ ಹೋದ್ವಿ. ರಾಮನ್ರ ಅಲ್ಲೇ ಕಟ್ತೇವೆ ಅಂತ ಭರವಸೆ ಇತ್ತು. ಇದಂದ್ರೇನು ರಾಮಂದೇನು ಅಂದರೆ ಈ ಕೋಟ್ಯಾಂತರ ಹಿಂದೂಗಳ ಅಭಿಮಾನಿಗಳದ್ದು ಒಂದು ಭಾವನಾತ್ಮಕ ಸಂಬಂಧ. ಆ ಬೆಳಗಾಗಿದ್ದು ಎಲ್ಲ ಪೂಜೆ ಮಾಡ್ಕೊಂಡು ರಾಮ ರಾಮ ನಾವು ಅದೇ ಥರ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಮಂದಿರ ಅಲ್ಲೇ ಕಟ್ಟುವ ಅಂತ ಹೇಳ್ಬಿಟ್ಟು ಸ್ಲೋಗನ್ನೊಂದಿಗೆ ನಾವು ಅಯೋಧ್ಯೆಯ ಕಡೆ ಬಾಬ್ರಿ ಮಸೀದಿ ಕಡೆ ಹೋದ್ವಿ. ಬಾಬ್ರಿ ಮಸೀದಿ ಕಡೆ ಹೋದ್ ಅಲ್ಲಿ ಮತ್ತಿರ್ಗ ಲಾಠಿ ಚಾರ್ಜ್ ಆಯಿತು. ಮತ್ತಿರ್ಗ ಬ ಲಾಠಿ ಚಾರ್ಜ್ ಆದ ತಕ್ಷಣ ಎಲ್ಲ ಡೆ ಜನನ್ನೆಲ್ಲ ಡಿಸ್ಪರ್ಸ್ ಮಾಡಿದ್ದ ಕೆಲಸ ಎಲ್ಲರನ್ನೂ ಕಳಿಸಿದ್ರು. ಅಷ್ಟೊತ್ತಿಗಾಲೆ ಸಿಕ್ಕಾಪಟ್ಟೆ ಮಿಲ್ಟ್ರಿಯವರೆಲ್ಲ ಬಂದ ತಕ್ಷಣ ಏನು ಅಂತಂದರೆ ಎಲ್ಲ ಒಂದೊಂದು ಜಾಗಕ್ಕೆ ಹೋದರು. ಅಷ್ಟೊತ್ತಿಗಾಲೆ ನೂರಾರು ಹೆಣ್ಣುಗಳನ್ನೆಲ್ಲ ತಗೊಂಡು ಸರಯು ನದಿ ಕಡೆ ಕರ್ಕೊಂಡೋರು. ರೋಡಲ್ಲಿ ಬಿದ್ದಿದ್ದವ್ರನ್ನೆಲ್ಲ ಕರ್ಕೊಂಡು ಜೀಪಲ್ಲಿ ಎತ್ತಕೊಂಡು ಹೋದರು. ಆಮೇಲೆ ಸಿಕ್ಸ್ ಸಿಕ್ ಮಿಲ್ಟ್ರಿಯವರೇ ನೀವು ಖಾಲಿ ಮಾಡಿ ಖಾಲಿ ಮಾಡಿ ಅಂತ ಹೇಳ್ಬಿಟ್ಟು ಮೂರುವರೆ ಗಂಟೆ ಮೇಲೆ ಎಲ್ಲರನ್ನೂ ಖಾಲಿ ಮಾಡಿಸಿದ್ರು. ಆ ಖಾಲಿ ಮಾಡೋದೇನಾಯಿತು, ನಾವು ಬರೋಕ್ಕಾಗ್ದಲ್ಲ ಅಲ್ಲೇ ಎರಡು ದಿನ ಉಳ್ಕೊಂಡ್ವಿ. ಸುತ್ತಲೂ ಕರ್ಫ್ಯೂ ಇತ್ತು, ಮತ್ತು ಎಲ್ಲೂ ಊಟ ತಿಂಡಿ ಸಮಸ್ಯೆ.
ಅದು ಹೆಂಗೆ ಅದನ್ನು ಆ ಕೆಲಸನ ಹೆಂಗೆ ಮಾಡಿದ್ರಿ, ಹೆಂಗೆ ಧೈರ್ಯ ಬಂತು ನಿಮಗೆ?
ನಮ್ಮ ಧೈರ್ಯ ಬಂತು ಅಂದರೆ ಕುಣಿಗಲ್ಲಲ್ಲಿ ನಾವು ಇದು ಯಂಗ್ ಬ್ಲಡ್ ಎಲ್ಲ ಇದ್ವಲ್ಲ, ನಾಗೇಶ್ ನಮ್ಗೆ ಆಶೀರ್ವಾದ ಮಾಡಿದರು. ಚುಂಚನಗಿರಿ ಮಠ ಸ್ವಚ್ಛತೆ, ಬಿ ಕೆ ವಿ ಅಂತ ಅಡ್ವೊಕೇಟ್ ಎಲ್ಲ ಇದ್ದರು. ಇದೆಲ್ಲ ನಮ್ಮ ಹಿಂದುತ್ವ ಅನ್ನೋದಕ್ಕಿಂತ ಹೆಚ್ಚಾಗಿ ಇವರು ಬಾಬ್ರಿ ಮಸೀದಿ ಕಾಲದಲ್ಲ ಏನಾಯಿತು ಅಂತಂದರೆ, ಬಾಬ್ರಿ ಏನು ಅರಾಬರದ ಮೀರ್ ಬಾಕಿ ಅನ್ನೋ ಏನು ಒಬ್ಬ ಬಾ ಬಾಬ್ರಿ ಮಸೀದಿ ಇದ್ರ ಕೆಳಗಡೆ ಬಾಬರ್ ಹೊಡೆದಾಗ್ತಾ ಮೀರ್ ಬಾಕಿ ಕೆಳಗಡೆ ಕೆಲಸ ಅವ್ನಿಗೆ ಆದೇಶದ ಪ್ರಕಾರ ಏನು ಅಂದರೆ ಸಾವಿರದ ಎಂಟುನೂರು ಇಸ್ವಿಲಿ ಏನು ಹೊಡೆದಾಕಿದ್ದ, ಆ ಹೊಡೆದಾಕಿದ್ಮೇಲೆ ಆಯಿತು ಸಾವಿರದ ಎಂಟುನೂರ ಎಂಬತ್ತೈದನೇ ಇಸ್ವಿಲಿ ಏನಾಯಿತು ಅಂತಂದರೆ ಕೋರ್ಟಿಗೆ ಫಸ್ಟ್ ಹಾಕಿದ್ರು. ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಲಿ ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆದ ಟೈಮಲ್ಲಿ ಏನಾಯಿತು ಅಂತಂದರೆ ಫೈಜಾಬಾದ್ ಒಂದು ಜಿಲ್ಲಾ ನ್ಯಾಯಾಲಯ ಒಂದು ಆದೇಶ ಕೊಡ್ತು, ಇವತ್ತಿಂದನೇ ಬೀಗ ತೆಗಿಬೇಕು. ಸಾಯಂಕಾಲ ಐದು ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಆದೇಶ ಕೊಡ್ತು, ನೀವು ಸಾಯಂಕಾಲ ಇವತ್ತೇ ಹೋಗ್ಬಿಟ್ಟು ರಾಮಲಲ್ಲಾ ವಿಗ್ರಹ ಏನಿದೆ, ಆ ಮೂರು ವಿಗ್ರಹ ಏನಿದೆ ಆ ಬೀಗ ತೆಗೆದಿದ್ದ ಕೆಲಸ ಅಲ್ಲಿ ಹಿಂದೂಗಳಿಗೆ ದಿನ ಒಂದು ಗಂಟೆ ಪೂಜೆ ಮಾಡೋಕ್ಕೆ ಅವಕಾಶ ಕೊಡಬೇಕು, ಅದೇ ರೀತಿ ಒಂದು ಗಂಟೆ ತೆಗೆದು ಎಲ್ಲರಿಗೂ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರು. ಅವಾಗ ಏನು ಅಂದರೆ ಎಲ್ಲ ಸಂತೋಷಕ್ಕೆ ಬಂದಿದ್ದು ಸಾವಿರಾರು ಜನ ಭಕ್ತರುಗಳು, ಹಿಂದೂ ಭಕ್ತರುಗಳು, ರಾಮ ಭಕ್ತರುಗಳು ದೇವಸ್ಥಾನದೊಳಗೆ ಬಂದು ಸಂತೋಷ ಖುಷಿಪಟ್ಟರು. ಸೊ ಅದಾಗ ಅದಾದಮೇಲೆ ಏನಾಯಿತು ಅಂತಂದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಲಿ ನವಂಬರಲ್ಲಿ ಏನು ಅಂತಂದರೆ ರಾಜೀವ್ ಗಾಂಧಿಯವರು ಶಿಲಾನ್ಯಾಸ ಮಾಡೋಕ್ಕೆ ಅಂತ ಹೊರಟರು. ಅಷ್ಟೊತ್ತಿಗಾಲೇ ದೊಡ್ಡ ಗಲಾಟೆ ಆಗಿತ್ತು, ಒಂದು ಕಾಶ್ಮೀರ ಗಲಾಟೆ ಆಗಿತ್ತು, ಶ್ರೀಲಂಕಾ ಗಲಾಟೆ ಆಯಿತು, ಮತ್ತು ಸುಪ್ರೀಂ ಕೋರ್ಟಲ್ಲಿ ಏನಾಯಿತು ಅಂದರೆ ಬೇರೆ ಬೇರೆ ಗಲಾಟೆ ವಿಷಯದೆಲ್ಲ ಚರ್ಚೆ ನಡೀತಿದ್ದ ವಿಷಯದಲ್ಲಿ ರಾಹುಲ್ ಗಾಂಧಿ ತೀರ್ಮಾನ ರಾಜೀವ್ ಗಾಂಧಿ ತೀರ್ಮಾನ ಮಾಡಿದ ಕೆಲಸ ಯಾವುದೇ ಕಾರಣಕ್ಕೆ ನಾವು ಹಿಂದೂಗಳನ್ನ ಕಳ್ಕೊಳ್ಳೋದು ಬೇಡ ಇದು ಅಂತ ಉದ್ದೇಶಕ್ಕೆ ಹೇಳ್ಬಿಟ್ಟು ಶಿಲಾನ್ಯಾಸ ಮಾಡೋಕೆ ಹೊರಟಾಗ ಶಿಲಾನ್ಯಾಸ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅಯೋಧ್ಯೆ ರಾಮ ಮಂದಿರ ಬಾಬ್ರಿ ಮಸ್ಜಿದ್ ಏನು ಅಲ್ಲಿಂದ ನೂರೈವತ್ತು ಅಡಿ ದೂರದಲ್ಲಿ ಮಾಡಿದ್ರು. ಅದು ಏಳು ಅಡಿ ಉದ್ದ ಏಳು ಅಡಿ ಅಗಲನ ಗುಂಡಿ ತೆಗೆದಿದ್ದ ಕೆಲಸ ಅಲ್ಲಿ ಮುಖ್ಯಮಂತ್ರಿ ವೀರಭದ್ರ ಸಿಂಗ್ ಅವ್ರಿಗೆ ಆದೇಶ ಕೊಟ್ಟಿದ್ದ ಕೆಲಸ ವೀರಭದ್ರ ಸಿಂಗ್ ಇನ್ನು ಮಾಡುವಂಥ ಶಿಲಾನ್ಯಾಸ ನೆರವೇರಿಸರು. ಅದಾದಮೇಲೆ ಬಾಬ್ರಿ ಮಸ್ಜಿದ್ ಕಮಿಟಿಯನ್ನು ಸೈಯದ್ ಶಾಬುದ್ದೀನ್ ಬಿಕಾರಿ ಮುಸ್ಲಿಮ್ಸ್ ಮತ್ತು ಕಾಂಗ್ರೆ ಕಾಂಗ್ರೆಸ್ಸಿನ ನಾಯಕರು ಆರಿಫ್ ಮೊಹಮ್ಮದ್ ಖಾನ್ ಇವರೆಲ್ಲ ಸೇರಿದ ಕೆಲಸ ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟಲ್ಲಿ ಏನಾಯಿತು ಅಂತಂದರೆ, ಒಂದು ನೀವೆಲ್ಲ ಸ್ಥಳ ಪರಿಶೀಲನೆ ಮಾಡಿಬಿಟ್ಟು ಅಲ್ಲಿ ಉತ್ಖನನ ಮಾಡಿ ನೀವು ಅಂತ ಹೇಳ್ಬಿಟ್ಟು ಹೇಳಿದ್ರು. ಮುಜರಾಯಿ ಇಲಾಖೆ ಶಾಸ್ತ್ರ ಉತ್ಖನನ ಮಾಡಿದಾಗ ಏನಾಯಿತು, ಸುಮಾರು ಆ ಜಾಸ್ತಿ ದೇಶದಲ್ಲಿ ಐವತ್ತು ಕಂಬಗಳು ಸಿಕ್ತು, ರಾಮನ ವಿಗ್ರಹಗಳು ಸಿಕ್ತು, ಬೇರೆ ಬೇರೆ ವಿಗ್ರಹಗಳು ಎಲ್ಲ ಸಿಕ್ಕಿದ ಮೇಲೆ ಏನಾಯಿತು ಅಂದರೆ, ಆ ಉತ್ಖನನ ಅಂತ ಏನಾದ್ರು ಸುಪ್ರೀಂ ಕೋರ್ಟ್ಗೆ ಆದೇಶ ಮಾಡಿದ್ರಲ್ಲ, ಆ ಆದೇಶ ಪ್ರಕಾರ ಇವರು ಮುಜರಾಯಿ ಇಲಾಖೆಯವರು ವರದಿ ಕೊಟ್ಟರು. ವರದಿ ಕೊಟ್ಟ ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಬಂತು. ಇವಾಗ ಏನಂದರೆ ರಾಮಲಲ್ಲಾ ಮೈದಾನದಲ್ಲಿ ಮಸೀದಿ ಯಾವ ಜಾಗದಲ್ಲಿ ಹೊಡೆದಿರೋ ಅದೇ ಪಕ್ಕದಲ್ಲಿ ಇವಾಗ ರಾಮನ ವಿಗ್ರಹ ಕಟ್ತಿದ್ದಾರೆ. ನಮ್ಗೆ ಹೋಗೋಕ್ಕಾದ ನಮಗೆ ಭಾಳ ಸಂತೋಷ ಇದೆ.
ಏನು ಅನ್ಸುತ್ತೆ ನಿಮಗೆ?
ಜೀವನದಲ್ಲಿ ನಾವು ಕಣ್ಣೆದುರುಗಡೆ ಮಸೀದಿ ಹೊಡೆದಿದ್ದು ನೋಡಿದ್ವಿ, ರಾಮನ ನೋಡಿದ್ದು ನೋಡಿದ್ವಿ, ನಮ್ಮ ಜೀವನ ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ನಾವು ಜೀವನದಲ್ಲಿ ಏನೂ ಮಾಡಲಿಲ್ಲ, ಕೋಟ್ಯಾಂತರ ಹಿಂದೂ ಅಭಿಮಾನಿಗಳು ಒಬ್ಬ ಭಕ್ತರಾಗಿದ್ದೀವಿ, ನಾವು ಹಿಂದೂಗಳಾಗಿ ಹೋಗಿದ್ದೀವಿ ಅಂತಂದರೆ ಇದಕ್ಕಿಂತ ಹೆಮ್ಮೆ ಪಡುವಂಥದ್ದು ಏನಿಲ್ಲ ಜೀವನದಲ್ಲಿ. ಅದಕ್ಕೆ ಅಯೋಧ್ಯೆ ಶ್ರೀರಾಮ ವಿಶ್ವದಲ್ಲಿ ಇರೋ ತನಕ ಎಲ್ಲ ಬಾಂಧವರಿಗೆ ಮತ್ತು ಅವ್ನ ಭಕ್ತರುಗಳಿಗೆಲ್ಲ ಅವ್ನು ಒಳ್ಳೆ ಆಶೀರ್ವಾದ ಮಾಡಿ ದೇಶ ಅಭಿವೃದ್ಧಿ ಕಡೆ ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಇಷ್ಟ ಬಯಸ್ತೀನಿ.
ನೀವು ಅಲ್ಲಿ ಹೋದಾಗ ಊಟ ತಿಂಡಿ ಮತ್ತು ನಿಮ್ಗೆ ಹಾಸ್ಕೊಳ್ಳೋಕ್ಕೆ, ಹೊತ್ಕೊಳ್ಳೋಕ್ಕೆ, ವಿಶ್ರಾಂತಿಗೆ ಎಲ್ಲ ಯಾವ ರೀತಿ ಅನುಕೂಲ ಇತ್ತು ಅಥವಾ ಏನು ಸಮಸ್ಯೆ ಹೇಗೆ ನಿಭಾಯಿಸಿದ್ರಿ?
ಸರ್, ನಮಗೆ ಅಲ್ಲಿನ ಜನಗಳು ನಮಗೆ ನಾವು ಗದ್ದೆ ಬಯಲು ಇಂಟೀರಿನಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಸ ಸರೋ ನದಿಗಳು ದಾಟಿಸ್ಬೇಕಾರೆಲ್ಲ ಅಲ್ಲಿನ ಜನಗಳು ದೋ ತೆಪ್ಪದಲ್ಲಿ ನಮ್ಮನ್ನೆಲ್ಲ ಆ ಕಡೆ ದಡಕ್ಕೆ ಸಾಗಿಸೋರು. ಊಟ ತಿಂಡಿ ಎಲ್ಲ ಅವರೇ ಸಬ್ಜಿ ಮತ್ತು ರೋಟಿ ಕೊಡೋರು. ಇಲ್ಲಾಂದರೆ ಅವಲಕ್ಕಿ ಕೊಟ್ಟು ನಮ್ಮನ್ನೆಲ್ಲ ಇದು ಮಾಡೋರು. ಸ್ನಾನಕ್ಕೆಲ್ಲ ಇನ್ನೇನು ತಣ್ಣೀರೇ ಸ್ನಾನ ಮಾಡ್ಕೊಳ್ಳೋದು, ಬಿಸಿನೀರು ಯಾರು ಕಾಯಿಸ್ಕೊಡ್ತಿಲ್ಲ. ಮಲ್ಕೊಳ್ಳೋದಕ್ಕೆಲ್ಲ ನಮಗೆ ಯಾವ್ದಾದ್ರು ಅವ್ರ ಮನೇಲೋ ಇಲ್ಲ ಕಾಡುಗಳಲ್ಲಿ ಮಲಗಿದ್ದೀವಿ, ಜಾಗ ಇಲ್ಲದ ಕಡೆ ಕೆಲವು ಕಡೆ ಟೈಮ್ ಆದಾಗ ಕಾಡಿನಲ್ಲಿ ಹುಲಿ, ಈ ಸಿಂಹ ಇವನ್ನೆಲ್ಲ ಕಾಡು ಪ್ರಾಣಿಗಳಿಂದನೂ ನಮಗೆ ಇದಾದ್ರೂ ಯಾವುದೇ ಥರವಾದ ನಾವು ಕರಸೇವಕರಾಗಿ ಹೋಗಿರೋದ್ರಿಂದ ನಮಗೆ ರಾಮನೂ ಅಷ್ಟೇ ಆಂಜನೇಯನೂ ಅಷ್ಟೇ ನಮ್ಗೆ ಕಾಪಾಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಭಾಳ ನಮಗೆ ತೊಂದರೆ ಬಂದರೂ ನಾವು ಎದೆಗುಂದದಲ್ಲಿ ಜನಗಳು ಹೋಗಿದ್ದ ಕರಸೇವಕರು ಕುಣಿಗಲ್ಲಿನ ನಾಗರಿಕರ ಆಶೀರ್ವಾದ ಮತ್ತು ಸ್ವಾಮೀಜಿಗಳ ಇಲ್ಲಿಂದ ನಾಗೇಶ್ ರಾವು, ನಾರಾಯಣಗೌಡರು, ಬಿ ಕೆ ವಿ ಇವ್ರೇನು ಅವತ್ತಿನ ದಿನ ಎಲ್ಲ ಇದು ಮಾಡಿದರು, ಅವರ ಆಶೀರ್ವಾದದಿಂದ ಎಲ್ಲ ನಾವು ಹೋಗಿ ಕರಸೇವಕ್ಕೆ ತಲುಪಿ ಅಲ್ಲಿಂದ ಕ ಕರಸೇವೆ ಮುಗಿಸ್ಕೊಂಡು ನಾವು ಬರೋಕ್ಕೆ ಆಸ್ಪದ ಆಯಿತು.
ಇವತ್ತು ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ರಾಮ ಮಂದಿರ ನಿರ್ಮಾಣದ ಜೊತೆಗೆ ಹಳ್ಳಹಳ್ಳಿಲೂ ಕೂಡ ರಾಮನವಮಿಗಿಂತನೂ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲ ಇವತ್ತು Congress, B J P, J D S ಸೇರಿದಂಗೆ ಎಲ್ಲ ಕೂಡ ಏನು ಭಾರತದ ಭೂಮಿನಲ್ಲಿರುವಂಥ ಪ್ರತಿಯೊಬ್ಬ ಹಿಂದೂ ಕೂಡ ರಾಮನ ನಾಮವನ್ನು ಸ್ಮರಣೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇದು ರಾಮ ಇದು ಒಬ್ರಿಗೆ ಅಲ್ಲ, ವಿಶ್ವದಲ್ಲಿರೋ ಪ್ರತಿಯೊಬ್ಬರು ನಾಯಕರು, ಅದರೊಳಗೆ ಕೋಟ್ಯಾಂತರ ಕೋಟಿ ಜನಗಳಿಗೆ ರಾಮನ ಭಕ್ತರಿದ್ದಾರೆ. ರಾಮನಿಗೆ ಏನು ಯಾವುದೇ ಜಾತಿ ಇಲ್ಲ. ಆರು ಸಾವಿರ ವರ್ಷದಲ್ಲಿ ಏನು ಆರು ಸಾವಿರ ವರ್ಷದ ಹಿಂದೆ ಅಯೋಧ್ಯೆಯಲ್ಲಿ ಏನು ಹುಟ್ಟಿದ್ದಾರೆ ಇವತ್ತು, ಆ ರಾಮನ ಹೆಸರು ಶಾಶ್ವತ ಶಾಶ್ವತವಾಗಿದೆ. ಯುಗ ಹುಟ್ಟಿದಾಗಿಂದ ಹೆಂಗಿರ್ತೋ ಯುಗ ಮುಳುಗೋ ತನಕ ರಾಮನ ಹೆಸರಿರುತ್ತೆ. ಅಲ್ಲಿ ತನಕ ಹಿಂದೂ ಧರ್ಮ ಪ್ರಚಾರ ಇದ್ದೇ ಇರ್ತದೆ, ಅದೆಲ್ಲ ಹಿಂದೂಗಳು ಇದ್ದೇ ಇರ್ತಾರೆ. ರಾಮನಿಗೆ ಭಕ್ತರು ಅಖಂಡ ಭಕ್ತಿದ್ದಾರೆ. ಆ ದೃಷ್ಟಿಯಿಂದ ಏನಾಗುತ್ತೆ ಅಂದರೆ ಈ ವಿಶ್ವದಲ್ಲಿರೋ ಹಿಂದೂಗಳು.
ಎಲ್ಲ ಖುಷಿ ಪಡುವಂಥ ದಿನ. ಆದ್ದರಿಂದ ಇದಕ್ಕೆ ರಾಮನ ಸೇವೆ ಮಾಡೋಕ್ಕೆ ಜಾತಿ, ತತ್ವ, ಸಿದ್ಧಾಂತ, ಪ್ರೀತಿ, ನಿಯಮ ಏನೂ ಬೇಕಿಲ್ಲ. ಬೆಳಗಾಗಿ ರಾಮ ಅಂದರೆ ಸಾಕು, ಅದಕ್ಕಿಂತ ಸಂತೋಷ, ಅದರೊಳಗೆ ತೃಪ್ತಿ ಯಾವುದೂ ಸಿಗಲ್ಲ. ಅದಕ್ಕೆ ಆರಾಧ್ಯ ದೇವ ರಾಮಂಗೆ ಇನ್ನೂರ ಎಂಬತ್ತ್ಮೂರು ಜಾತಿಯವರು ಏನಿದ್ದಾರೆ, ವಿಶ್ವದಲ್ಲಿ ಏನಿದ್ದಾರೆ, ಭಾರತದಲ್ಲಿ ಏನಿದ್ದಾರೆ, ಸಂತೋಷವಾಗಿ ರಾಮನ ಹೆಸರು ಹೇಳ್ಕೊಂಡು ರಾಮನಾಮ ಮಾಡ್ಕೊಂಡು ಹೇಳ್ತಿರೋದು ಈ ದೇಶದ ಹೆಮ್ಮೆ ಪಡುವಂಥ ವಿಷಯ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಓಕೆ, ಇದುವರೆಗೂ <clears throat> ನಾನು ಆ್ಯಕ್ಚುಲಿ ಇವತ್ತು ದೊಡ್ಡಕೆರೆ ಏರಿ ಮತ್ತು ಮೂಡಲ್ ಕುಣಿಗಲ್ ಕೆರೆ ಬಗ್ಗೆ ಜನಕ್ಕೆ ತಿಳಿಸೋದಕ್ಕೆ ಬಂದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ರಾಮನ ಕರಸೇವಕರು ನನಗೆ ಸಿಕ್ಕಿದ್ದರಿಂದ ಅವರ ವಿಚಾರವನ್ನು ತಲುಪಿಸ್ತಾ ಇದ್ದೀನಿ. ಇದುವರೆಗೂ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು. ಬಂಧುಗಳೇ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಆ ದಿನದ ಕರಸೇವಕರ ಸಮಸ್ಯೆ ಮತ್ತು ಹೇಗಿತ್ತು ಅಂತ ಗೊತ್ತಾಗಲಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.